ಎಲ್ಲರೂ.
ಟೀಚರ್, ಹೆಸರು ಹಾಕೊಲೇನ್ರಿ?
ಅದು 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 ಏನು ಪದ್ಧತಿ ಅದು? ಹಂಗೆ ಯಾರು ಕಲ್ಸ್ಯಾರ ನಿಮ್ಗೆ?
ಕಾಮನ್ ಸುಡ್ತೀವ್ರಿ, ಕಾಮನ್ ರೀ.
ಈಗ ಕಾವಲ್ ಬಂದೈತಾ? ನಡೀರಿ, ಅಲ್ಲಿ ಅಲ್ಲಿ ಸುಡಬೇಡ್ರಿ ಅಲ್ಲಿ.
ಹೆಸರು ಹಾಕೊಂತೀರಿ? ಹೆಸರು ಹಾಕಂತೀರಿ.
ಹೆಸರು ಹಾಕೋರು.
ಟೀಚರ್, ನಾನೇ ರೀ.
ಅಲ್ಲಿ ಸುಡಬೇಡ್ರಿ, ಕಂಬ ಕರ್ಗಾಕೈತೆ ಅದು.
ಇಲ್ಲ ಟೀಚರ್.
ಏ ನಡಿ, ಒಳಗೆ ನಡಿ.
ಹೆಸರು ಹಾಕೊಂತೀರಿ? ನಾವ್ ಹೇಳತ್ತಿ, ನಮ್ಗೆ ಹೇಳಿರಿ. ಟೀಚರ್, ನಾನು ರೀ. ಟೀಚರ್, ಹೆಸರು ಹಾಕೊಂತೀನಿ.
ನಡಿ, ಹಾಕೋ ನಡಿ. ಕುಂದ್ರಿ, ಕೆಳಗ್ ಕುಂದ್ರಿ. ಹಾ, ಈಗ ನೀನ್ ಹಾಕೋ, 10 ನಿಮಿಷ ನಡಿ.
ಟೀಚರ್, ನನಗೆ ಟೀಚರ್ ನನಗ ಆಚೆ ಕಡೆ ರೂಮ್ನಾಗ ಹೇಳಿದ್ರಿ ನಮ್ಗ್ರಿ.
ಮತ್ತೆ ಈಗ ನಿಂತಾನಿಲ್ಲವ? ಆಯ್ತು, ಈಗ ನಿಂತಾನಿಲ್ಲ?
ನಾ ಟೀಚರ್,
ನಡಿ, ಕುಂದ್ರು. ನೋಡಿ ಹೆಂಗೆ ಹಾಕೋ ನೋಡ್ದ. ನಡಿ, ಕುಂದ್ರು ಕುಂದ್ರು ಕುಂದ್ರು. ಏಯ್, ಏನಾಗೈತ?
ಹಿಂಗ
ನಡಿ, ಒಳಗೆ ನಡಿ ನಡಿ.
ಅವ್ನ ಮಾತು ಕೇಳಿಲ್ರಿ ನಾವು.
ಅಲ್ಲಿ ಬೇಡ, ಕರ್ಗಾಕೈತಿ ಗೋಡಿ, ಗೋಡಿ ಕರ್ಗಾಕೈತಿ. ಸರಿ, ಅಲ್ಲಿ ಬೇಡ, ಆ ಕಡೆ ಆ ಸಂಧಿ ತೊಗೊಂಡ್ ನಡಿ. ಇಲ್ಲಿ ಏನು ಗೋಡಿ ಇದೆ ಅಲ್ಲ, ಕಂಬಕ್ಕ ಗೋಡಿ ಹಚ್ಬೇಡ್ರಿ, ಕರ್ಕಕ್ಕೋ. ಎಷ್ಟು ಮಂದಿ ಹಚ್ತೀರಿ? ಯಾರು ಹಚ್ಚಿ ಉರಿ?
ಟೀಚರ್, ನಾನು ಹೆಸರು.
ಉಳ್ದೋದೇನು? ಹರ್ಷವರ್ಧನ್, ಏನು ಕೆಲಸ ನಿಂದು? ಎಷ್ಟು ಮಂದಿ ಹಚ್ತೀರಿ ಬೆಂಕಿ? ನಡಿ, ಸಾಕು ನಡಿ.
ನಾನು ಹೆಸರು ಹಾಕೊಂತೀನಿ.
ತುಂಬ ಇಲ್ಲಿ ಕಡ್ಗಿ ತೊಂಬ ಇಲ್ಲಿ ಹೊಕ್ಕಾರಿಲ್ಲ ಇವರು. ಸರಿ ನಡಿ, ಉಳ್ದವ್ರು ನಡ್ರಿ. ಯಾಕಡೆ ತೊಂಬ ಇಲ್ಲ ಅದ್ರ. ನಡಿ, ಕೈ ಬಿಡು. ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ನಡಿ ಖಾಜಾ, ನಡಿ ನಡಿ. ನೀ ಒಬ್ಬನೇ ಇರು. ನಡಿ, ನೀನ್ ನಡಿ, ನೀ ನಡಿತಿಲ್ಲ. ನೀ ಪ್ರವೀಣ ಇಬ್ರ ಇರೋ. ನಡಿಲ್ಲ, ಬಿಡು ಬಿಡು. ಒಗಿ ಒಗಿ ಅದನ್ನ ಒಗಿ ಒಗಿ ಅದು. ನಡಿ. ಹಾಂ, ನಡೆದು ಬಿಡ್ರಿ. ಮೊದ್ಲು ನಡ್ರಿ ಅದ್ರ ತಡಿ, ಎಲ್ಲಾರು ಒಳಗೆ ನಡಿ. ಖಾಜಾ ನಡೀತಿಲ್ಲ. ಕಸ್ಬರ್ಗಿ ಒಗಿ ಅದನ್ನು, ಒಗಿ ಅದು. ನಡಿ ಒಳಗೆ. ನಡಿತಿರಿಲ್ಲ, ನಡಿತಿರಿಲ್ಲ, ನಡಿತಿಲ್ಲ. ನಡಿ ನಡಿ ನಡಿ. ಕತ್ತಿ ಅಂತ ರೋಯ್ದಂದ. ತಡಿ, ಆ ನಿಮಿಷ, ಇವ್ರು ಕುಂದ್ರಿಸಿ ಬರ್ತೀನಿ ತಡಿ ಒಂದು ನಿಮಿಷ. ಕುಂದಿರ್ತಾರೆ ಇಲ್ಲಿ ಇವರು. ನಡಿ. ಎಲ್ಲೈತಿ ನಿನ್ನ ಹೆಸರು? ಕುಂತು ಬಿಡಿ ನೀನು, ಕುಂದ್ರು. ಎಲ್ಲಿ ಕುಂತಿ? ಕುಂದ್ರ ನಡಿ, ಕುಂದ್ರ ಅಲ್ಲಿ. ಕುಂದ್ರ, ಕೆಳ ಕುಂದ್ರ, ಕೆಳಗಿಳಿ. ಕತ್ತಿ ಅಂತಾರ ಒಯ್ದಂದ. ಏನು ಸ್ವಲ್ಪ ಸ್ವಾದಿಲ್ಲ ನಿಮ್ಗ? ಪರೀಕ್ಷೆ ಬಂದಾಗ ಓದ್ಬೇಕನ್ನೋ ಖಬರಿಲ್ಲ. ನಾನು ನಿಮ್ಮ ಬದ್ಲಿ ನಾನು ಓದ್ತೀನಿ ತಗೋ. ಹೋಗ್ರಿ ನೀವು ಹೊರಗೆ ಆಟ ಆಡೋಗ್ರಿ. ನಾನು ನಿಮ್ಮ ಬದ್ಲಿ ನಾನೇ ಬರೀತೀನಿ ಪರೀಕ್ಷೆ. ಹೋಗ್ಬಿಡ್ರಿ. ಓದು ಮನಸ್ಸಿಲ್ಲ ನಿಮ್ಗೆ ಯಾರಿಗೂ? ಬರೆಯೋ ಮನಸ್ಸಿಲ್ಲ? ಅಭ್ಯಾಸ ಮಾಡೋ ಮನಸ್ಸಿಲ್ಲ? ಇನ್ನು ಒಂದು ವಾರ ಉಳಿದ ಪರೀಕ್ಷೆ ಬರೆಯೋ ಒಂದು ವಾರ. ಹೆಂಗೆ ಮಾಡ್ತೀರಿ ಹೇಳು? ಮನೆಗೆ ಹೋಗ್ಬಿಡ್ರಿ. ನಾನು ನೀವು ಪರೀಕ್ಷೆ ನಿಮ್ಮ ಮನ್ಯಾಗ ಪಾಲಕರಿಗೆ ಹೇಳಿ ನಾ ಏನು ಮಾಡ್ತೀನಿ ನಿಮ್ಗೆ ಸಾಹೇಬ್ರಿಗೆ ಹೇಳ್ತೀನಿ, ನಮ್ಮ ಹುಡುಗರು ಅಭ್ಯಾಸ ಮಾಡಕ್ಕೆ ಒಲ್ಲೆ ಅಂತಾರೆ ಸರ, ಏನ್ರ ಮಾಡೋನು ಅವ್ರಿಗೆ ಸುಮ್ ಸುಮ್ಮನೆ ಸುಳ್ ಸುಳ್ಳು ಮಾರ್ಕಸ್ ಹಾಕ್ತೀನಿ. ಹೋಗ್ಬಿಡ್ರಿ ಮನೆಗೆ ಎಲ್ಲರೂ. ನಡೆದು ಬಿಡ್ರಿ, ಹೋಗ್ಬಿಡ್ರಿ ಮನ್ಯಾಗ. ಅವ್ರು ನಿಮ್ಮ ಮನ್ಯಾಗ ತಂದೆ ತಾಯಿಗೆ ಹೆಲ್ಪ್ ಮಾಡೋಗ್ರಿ. ಮತ್ತೆ ಇಲ್ಲೇರ ಕುಂತ ಏನು ಮಾಡ್ತೀರಿ? ಕಲಿಪಿಲಿ ಸ್ವಲ್ಪ ಸ್ವಾದಿಲ್ಲಲ್ಲೋ.
ಹೋಗ್ಬಿಡ್ರಿ, ಮತ್ತೆ ಯಾಕೆ ಕುಂದಿರ್ತೀರಿ ಇಲ್ಲೇ? ರಿಯಾಜ, ಮುಖಕ್ಕೆ ಯಾಕೆ ಪುಸ್ತಕ ಮುಚ್ಕೊಂತಿ? ಓದು ಪದ್ಧತಿ ನಿಂದು? ಹಾ, ತೆಗಿ, ಇಷ್ಟು ಪಕ್ಕ ತೆಗಿ, ಚೆಕ್ ಮಾಡ್ತೀನಿ ನೋಡ್ತೀನಿ ನಾ. ಬರ್ದಿಯಾ? ಇಷ್ಟು ಪಕ್ಕ ಬರ್ದಿಯಾ? ಬರ್ದಿಯಾ? ಮೊದ್ಲು ಬರ್ದಿಯಾ ಇಲ್ಲ ಹೇಳು. ಮತ್ತು ಉಳ್ದದ್ದು ಯಾರು ಬರಿಬೇಕು? ನೀ ಪೂರ ಬರ್ದಿಯಾ? ತೋರಿಸ್ತೀಯಾ? ತೆಗಿ.
ಮನೆ ತೋರ್ಸಿ.
ಇನ್ನೊಮ್ಮೆ ತೋರಿಸು. ನೀ ಬರ್ದಿಯಾ ಪೂರ ಪಕ್ಕ? ನೀ ಪೂರ ಪಕ್ಕ ಬರ್ದಿಯಾ? ಯಾರು ಬರಿಬೇಕು ಅದನ್ನ? ನೀನಪ್ಪ ಖಾಜಾ, ತೆಗಿ, ಹೊರಗೆ ತೆಗಿ. ಪೂರ ಮುಗಿಸಿಯಾ? ಇನ್ನೂ ಇಲ್ಲ. ನಿಂದು? ನೀನು ಪೂರ ಐತಾ? ಮತ್ತು ಇನ್ನಷ್ಟು ಎಲ್ಲಾರ್ದು ಸ್ವಲ್ಪ ಸ್ವಲ್ಪ ಐತಿ. ಇನ್ನೂ ಒಂದು ವಾರ ಪರೀಕ್ಷೆ ಮುಗೀತು. ನನಗೇನು ಗೊತ್ತಿಲ್ಲ, ನಾಳೆ ಸಂಡೇ ಐತಿ. ಎನಿ ಕಂಡೀಷನ್ ನಿಂದು ಪೂರ ಆಗೈತೆ ಪಕ್ಕ? ನಿಂದು ಪೂರ ಆಗೈತಾ? ಇಡು, ಟೇಬಲ್ ಮೇಲೆ ಇಡು, ನೋಡ್ತೀನಿ. ಇಡು. ಇಲ್ಲಿವರೆಗೂ ಪಾಠ ಆಗಿದೆಯಲ್ಲ, ಪಕ್ಕ ಬೇಕು ನನಗೆ. ನಿಂದಾಗೈತೆ ಪೂರ ಪಕ್ಕ? ಇಡ್ರಿ ಟೇಬಲ್. ಪೂರ ಆದವ್ರು ಪಕ್ಕ ಬರೀರಿ, ಅರ್ಧ ಅರ್ಧವ್ರು ಇಡ್ರಿ ನೋಡೋಣ. ಇಟ್ಬಿಡ್ರಿ. ನಾ ಯಾರ್ಯಾರು ಎಷ್ಟೆಷ್ಟು ಅದಾರ ನೋಡ್ತೇನೆ. ನೀವು ಪೂರ ಪಕ್ಕ ಮುಗಿಸಿದ್ರಷ್ಟ ನಾನು ನಿಮ್ಮ ಪರೀಕ್ಷೆಗೆ ಅವಕಾಶ ಮಾಡ್ಕೊಡ್ತೀನಿ. ಪಕ್ಕ ಪೂರ ಮಾಡ್ಲಿಕ್ಕೆ ನಾ ಅವಕಾಶ ಮಾಡಿಕೊಡೋದಿಲ್ಲ. ನಾ ಹೇಳ್ತೀನಿ ನೋಡಿ ಈಗ. ಪಾಲಕರು ಕರ್ಕೊಂಬಂದು ನೀವು ಪಕ್ಕ ಪರೀಕ್ಷೆ ಕುಂದಿರ್ಬೇಕು. ಪಕ್ಕ ಎಲ್ಲರೂ ಕಂಪ್ಲೀಟ್ ಆದ್ರೆ ಮಾತ್ರ ಪರೀಕ್ಷೆ ಕುಂದಿರ್ಸ್ಕೊಂತೀನಿ ನೋಡು. ಹೆಂಗೆ ಮಾಡ್ತೀನಿ ನೋಡು. ನಿಮ್ಗೆ ಎಷ್ಟು ದಿವಸ? ನಾಳೆ ಸೋಮವಾರ ಮಂಗಳವಾರ ದಿವಸ ಟೈಮ್ ಕೊಡ್ಲಾ ರಾಹುಲ? 2 ದಿವಸ ಟೈಮ್ ಕೊಡ್ತೀನಿ, ಚಾಲು ಮಾಡಿ. ಈಗ ಚಾಲು ಮಾಡಿಬಿಡ್ರಿ. ಈಗ ತೆಗ್ದ ಬಿಡ್ರಿ ಸದಾ. ದುಂಡಾದ್ರೆ ನಿಮ್ಗೆ ಇವನು ಅದ ಆನ್ಸರ್ ಬರ್ದಿರ್ತಾನ, ನೀನು ಅದ ಆನ್ಸರ್ ಬರ್ದಿರ್ತಿ, ನೀನು ಅದ ಆನ್ಸರ್ ಬರ್ದಿರ್ತಿ. ನಿನಗೆ 2 ಮಾರ್ಕಸ್ ಕೊಡ್ತೀನಿ, ನಿನಗೆ 1 ಮಾರ್ಕಸ್ ಕೊಡ್ತೀನಿ. ಕಾರಣ ಅಕ್ಷರ. ಹಂಗಾರೆ ಏನು ಮಾಡಬೇಕು? ಅಕ್ಷರ ದುಂಡು ಬರ್ಕೋಬೇಕು. ಎಲ್ಲರೂ ಅದ ಆನ್ಸರ್ ಬರ್ದಿರ್ತೀರಿ. ಅವಂಗೆ ಎ ಪ್ಲಸ್ ಬೀಳ್ತೈತಿ, ನಿಮಗೆ ಬಿ ಪ್ಲಸ್ ಬೀಳ್ತೈತಿ. ಕಾರಣ ಅಕ್ಷರ ತಪ್ಪಾಗಲಾರ್ದ ಅಕ್ಷರ ಬರಿಬೇಕು, ಆಯ್ತಾ? ನೀವು ಉತ್ತರ ಬರೀತಿ, ತಪ್ಪು ತಪ್ಪು ಉತ್ತರ ಬರೆದ್ರೆ ಮಾರ್ಕಸ್ ಕಡಿಮೆ ಬೀಳ್ತಾವ. ಅದಕ್ಕೆ ಏನು ಮಾಡ್ತೀರಿ? ಅಕ್ಷರ ದುಂಡು ಮಾಡ್ಕೋತೀರಾ? ಬಡ ಬಡ ಬರ್ಕೋರಿ, ಅಕ್ಷರ ದುಂಡು ಮಾಡ್ಕೋರಿ ಎಲ್ಲರೂ ಬಡ ಬಡ. ನಡಿ, ಎಲ್ಲಿ ಹೋಗಿದ್ದಿ? ಕುಂದ್ರು ಕುಂದ್ರು. ಅಕ್ಷರ ದುಂಡು ಮಾಡ್ಕೋರಿ. ಅಕ್ಷರ ಅವನ ಪ್ರಶ್ನೆ ಉತ್ತರ ಬರ್ಬರ್ ತೆಗೀರಿ, ಪ್ರಶ್ನೆ ಉತ್ತರ ಬರ್ಬರ್ ತೆಗೀರಿ ನೋಟ್ಬುಕ್ನ್ಯಾಗ. ಅಲ್ಲ, ಈಗ ಪ್ರಾಕ್ಟೀಸ್ ಮಾಡ್ಬೇಕಾದ ನೀ ಸದ್ದ ಕುಂತ್ ಪ್ರಾಕ್ಟೀಸ್ ಮಾಡಬೇಕು. ನಡಿ ಕುಂದ್ರು, ಪ್ರಾಕ್ಟೀಸ್ ಮಾಡಿ ಕುಂದ್ರು, ಕೆಳಗೆ ಕುಂದ್ರು, ಕೆಳಗೆ ಕುಂದ್ರು ಬಾ. ಹಾ, ಏನಾತ್ ಪ್ರವೀಣ್, ಎಲ್ಲಿ ಹೋಗಿದ್ದಿ? ಎಲ್ಲಿ ಹೋಗಿದ್ದಿ? ಹ್ಞೂ, ಆಯ್ತಾ, ತಗೋ, ಬಡ ಬಡ ತಗೋ, ಚಲೋ ಮಾಡ್ರಿ. ಅಕ್ಷರ ದುಂಡು ಮಾಡ್ಕೋರಿ, ಪ್ರಶ್ನೋತ್ತರ ಓದ್ಕೋರಿ, ಬರೀರಿ, ಪ್ರಾಕ್ಟೀಸ್ ಮಾಡ್ರಿ, ಗಣಿತ ಲೆಕ್ಕ ಪ್ರಾಕ್ಟೀಸ್ ಮಾಡ್ರಿ. ಬರ್ಬಾರ್ದ ಬರ್ಬಾರ್ದ ತೆಗಿಬೇಕು. ನೀನು ಬಾ ರಾಹುಲ, ನೀನು ಬಾ, ಪ್ರಾಕ್ಟೀಸ್ ಮಾಡ್ಬಾ. ಪ್ರಶ್ನೋತ್ತರ ಬರ್ಬಾರ್ದು ಪ್ರಾಕ್ಟೀಸ್ ಮಾಡ್ಬಾ.
ಇಲ್ಲ, ಸಾಕು ಬಾರೋ, ಹೆಸರು ಹಾಕೋದು ಸಾಕು ಬಾರೋ. ಉಪಯೋಗ ಇಲ್ಲ ಬಾ, ಅದು ಏನು ಉಪಯೋಗ ಇಲ್ಲ. ಅದು ಹೆಸರು ಹಾಕಿದ್ರೆ ಉಪಯೋಗ ಇಲ್ಲ ಬಾ. ಅವ್ರಿಗೇನು ಮಾಡೋ ಮನಸ್ಸೇ ಇಲ್ಲ. ಏನು ಮಾಡ್ತಾರೆ ನೋಡು. ನಾನು ಇದನ್ನೆಲ್ಲ ನಿಮ್ಮ ಮನ್ಯಾನ ಪಾಲಕರಿಗೆ ಬಿಡ್ತೀನಿ ನಾನು. ನೋಡಿ, ನಿಮ್ಮ ಹುಡುಗರು ಎಷ್ಟು ಒದರಾಕ ಹಚ್ತಾರೆ ನನಗೆ. ಹಾಂ, ಪರೀಕ್ಷೆ ಇನ್ನೂ ಒಂದು ವಾರ ಇದ್ರು ಎಲ್ಲಾರ್ದು ಪಕ್ಕ ಇನ್ಕಂಪ್ಲೀಟ್ ಐತಿ. ಮೊನ್ನೆ ನೋಡಿದ್ರೆ ಮುಗ್ಸಿನ ಅಂತ ಹೇಳಿದ್ರಿ, ಇನ್ನೂ ಮುಗಿಸಿಲ್ಲ. ಹಾಂ, ಇದನ್ನೆಲ್ಲ ಇವಳು ನಿಮ್ಮ ಮನ್ಯಾನ ಪಾಲಕರಿಗೆ ಬಿಡ್ತೀನಿ ನಾ. ಬಿಡ್ಲಾ ಏನು ಬರೀತಿರೋ? ಎಷ್ಟು ದಿವ್ಸ ಟೈಮ್ ತಗೋತೀರಿ? ಇನ್ನೂ ಎಷ್ಟು ಪಾಠ ಉಳ್ದವ್ರಿ ಯಾಜ್ ನೀನು? ಎಷ್ಟು ಉಳ್ದವ ಪಾಠ ಇನ್ನ?
ಟೀಚರ್, ಸೋಮವಾರ ಮಠ ಕೊಟ್ಬಿಡ್ರಿ.
ಸೋಮವಾರ ಉಳ್ದವ್ರಿಗೆ ಸೋಮವಾರ ಮಠ ಅಂದ್ರೆ ಅಷ್ಟು ನಿಮ್ಮ ಪರೀಕ್ಷೆಗೆ ಹಾಜರ, ಉಳ್ದವ್ರಿಗಿಲ್ಲ. ಮಂಗಳವಾರ ಇಲ್ಲ, ಸೋಮವಾರ ಮುಗಿಬೇಕು. ಎನಿ ಕಂಡೀಷನ್ ಎಲ್ಲ ಪಕ್ಕ ಕಂಪ್ಲೀಟ್ ಆಗ್ಬೇಕು. ನನಗೇನು ಗೊತ್ತಿಲ್ಲ. ಸೋಮವಾರ ಇವತ್ತು ಅರ್ಧ ದಿವಸ, ನಾಳಿನ ಫುಲ್ ದಿವ್ಸ ಸಿಗುತ್ತೆ. ಸೋಮವಾರನು ಶಾಲೆ ಒಳಗೆ ಫುಲ್ ದಿವ್ಸ ತಗೋರಿ. ಸೋಮವಾರ ದಿವಸನ ಸಂಜೆ 4ಕ್ಕೆ ನೋಡ್ತೀನಿ ಪಕ್ಕ. ಸಂಜೆ 4ಕ್ಕೆ ನೋಡ್ತೀನಿ. ಹಾಂ, ಚಲೋ ಮಾಡ್ರಿ ಹಂಗಾರೆ. ಈಗ ಚಲೋ ಮಾಡೇ ಬಿಡ್ರಿ ಎಲ್ಲರೂ. ನಾ ಹೇಳ್ತೀನಿ ನೋಡಿ, ಈಗ ನೀವು ಯಾರು ಈ ಕಂಪ್ಲೀಟ್ ಪಕ್ಕ ಇನ್ಕಂಪ್ಲೀಟ್ ಐತಿ, ಅದಕ್ಕೆ 10 ಮಾರ್ಕಸ್ ಎಕ್ಸ್ಟ್ರಾ ಕೊಡ್ತೀನಿ ನಾನು ನಿಮ್ಗೆ. ಪರೀಕ್ಷೆಗೆ ಕುಂದ್ರಿಸೋದಲ್ದನ 10 ಮಾರ್ಕಸ್ ಎಕ್ಸ್ಟ್ರಾ ಕೊಡ್ತೀನಿ. ಬಸ್ ಯಾ. ಹಾಂ, ಚಲೋ ಮಾಡ್ರಿ. ಬಾಯ್ಲಿ ಬಾಬು. ಅವಂಗ ಬಾಬುಗ ಒಂದ್ ಸ್ವಲ್ಪ ರಕ್ತ ಕಡಿಮೆ ಐತಿ. ಎದ್ದೇಳ ಬಾಬು, ಇಲ್ಲಿ ಬಾಯ್ಲೆ ಬಾಯ್ಲೆ. ಅವಂಗ ಬಾಬುಗ ಒಂದ್ ಸ್ವಲ್ಪ ರಕ್ತ ಕಡಿಮೆ ಐತಿ. ಏ ಕತ್ತಿಗಳ, ಬಾಯ್ಲಿ, ಇದಕ್ಕೆ ಬಾಯ್ಲಿ. ಹ್ಞೂ, ಸರಿ ಸರಿ ಸೋಮಿರ. ಇವಂಗ ಅವಂಗ ಸ್ವಲ್ಪ ಅಶಕ್ತದನವ. ಅವ ಎಲ್ಲರ ಆಡ್ಲಿ, ಎಲ್ಲರ ಇರ್ಲಿ, ಏನಾರ ಮಾಡ್ಲಿ, ಅವಂಗ ಒಟ್ಟ ಏನೋ ಅನ್ನಕ್ ಹೋಗ್ಬೇಡ್ರಿ. ನೋಡಲ್ಲಿದ ಅಬ್ನಾರ್ಮಲ್ ಅದಾನವ. ಅವಂದು ಏನು ಲೆಕ್ಕಕ್ಕೆ ಹಿಡಿಬೇಡ್ರಿ. ನಮ್ಗೆ ಹಂಗೆ ಮಾಡಿದೀನಿ, ನಿಮ್ಗೆ ಹಿಂಗೆ ಮಾಡಿದೀನಿ. ಅವಂಗ ಸ್ವಲ್ಪ ರಕ್ತ ಕಡಿಮೆ ಐತಿ, ಸಿಟ್ಟು ಲಘು ಬರ್ತೈತೆ ಅವಂಗ, ತಿಳಿತಾ? ಅವ್ನ ಸುದ್ದಿ ತೆಗಿಬೇಡ್ರಿ. ನಿಮ್ಮ ಜೋಡಿ ಆಡಕ್ ಬಂದ್ರೆ ಕರ್ಕೋರಿ, ಆಡಕ್ ಬರ್ಬೇಕಂದ್ರೆ ಎಲ್ಲಾರ ಆಡ್ಲಿ. ಹಾಂ, ಅವಂದು ಲೆಕ್ಕಕ್ಕೆ ಹಿಡಿಬೇಡ್ರಿ. ಅವನಾಗ್ಲೇ ಆಟಕ್ಕೆ ಬರ್ತೀನಿ ಅಂದ್ರೆ ಕರ್ಕೋರಿ, ಬರೋದಿಲ್ಲ ಅಂದ್ರೆ ಅವ ಎಲ್ಲಾರ ಆಡ್ಲಿ, ತಿಳಿತೀನಾ? ಹಾಂ, ಆಯ್ತು, ಹೋಗ್ ಬಾಬು. ಇದನ್ನ ತೊಂಬ ನೀನು. ಏಯ್, ಬರಲಿ, ನೀವು ಬರಲಿ. ಅಂಗ್ಲಿಪ್ ತೊಗೊಂಬ ಇಲ್ಲಿ ಇಬ್ರು. ಒಪ್ಪ. ಈಗ ನೋಡ, ಈಗ ನಾ ಬಸ್ನ್ಯಾಗ ಬರೋ ಮುಂದೆ ಒಬ್ಬರು ಹುಡುಗಿ ಅಂತ, 4 ವರ್ಷದ ಹುಡುಗಿ ಆಕಿ. ಅದನ್ನ ವಿಡಿಯೋ ತೋರಿಸ್ತೀನಿ ನಾನು ನಿಮ್ಗೆ. ಹೊಲ್ದಾಗಿರ್ತಾರಂತವ್ರು ಏನೋ ಪಾಪ. ಏನು ಹೊಲ್ದಾಗಿರ್ತಾರಲ್ಲ, 6 ತಿಂಗಳದಾಗಿದ್ದಾಗ ಆ ಹುಡುಗಿಗೆ ಜ್ವರ ಬಂದವು. ಏನು ಹೇಳ್ರಿ? ಜ್ವರ ಬಂದವು. ಆ ಜ್ವರ ಬಂದದ್ದು ಗೊತ್ತಾಗಿಲ್ಲ ಅವ್ರಿಗೆ. ಏನು ಹೇಳ್ರಿ?
ತಿಂತಾರ ನೋಡ್ರಿ ಅವ್ರಿ. ಮಾಡಿದನ್ರಿ.
ಎಲ್ಲ ಹೇಳ್ತಾನವ ಅವಂಗಿಡಿಲೆ. ಅವಂಗ ನೋಡ್ಲೆ, ನಿನಗ ಅಶಕ್ತಿ ಭಾಳ ಐತಿ. ಎಲ್ಲರಿಗೂ ಚಟ್ಟ ಬರೋದಿಲ್ಲ, ನಿನಗ ಬರ್ತದಲ್ಲ. ನಿನಗ ಅಶಕ್ತಿ ಭಾಳ ಐತಿ, ನೀನು ಜಾಸ್ತಿ ಮಾತಾಡಬೇಡ. ಹಾ ಹಾ, ಎದ್ರತಿ ಪಕ್ಕದ ಜರ.
ರಾಮ.
ಹಾ, ಮಾತಾಡ ಮುಂದೆ ಏನು ಜಾಸ್ತಿ ಮಾತಾಡಬೇಡ, ಜಾಸ್ತಿ ಏನು ಎಣ್ಣೆ ತಿನ್ಬೇಡ. ಹಾ, ಮತ್ತ ಜಾಸ್ತಿ ಅಡ್ಡಾಡಬೇಡ, ಸ್ಟ್ರೆಸ್ ಮಾಡ್ಕೋಬೇಡ.
ರಾಮ
ಏನಪ್ಪಾ, ನೀನೊಬ್ಬನ, ಯಾಕಂದ್ರೆ ನಿಂದು ಸೂಕ್ಷ್ಮ ಪ್ರವೃತ್ತಿ ಐತಿ.
ಬರೇ ಬೇರೆದವ್ರು ಯಾರು ಇಲ್ರಿ.
ಏನ್ ಹೇಳ?
ಬೇರೆದವ್ರು ಯಾರು ಇಲ್ರಿ.
ಸೂಕ್ಷ್ಮ ಪ್ರವೃತ್ತಿ ಐತಿ. ಅವಂಗ ಯಾರು ಕಾಡಿಸ್ಬೇಡ್ರಿ. ಆಮೇಲೆ ನೀವು ಒಂದಿಷ್ಟು ದಿವಸ ಲೀಡರ್ ಆಗ್ಬೇಡ, ಎದುರಾಗೂ ಲೀಡರ್ ಆಗ್ಬೇಡ ನೀನು.
ಬಾ ಸಾಲಿಗೆ ಬಾ, ಸ್ವಲ್ಪ ಓದು, ಆರಾಮ್ ಕುಂದ್ರು, ಸ್ವಲ್ಪ ರೆಸ್ಟ್ ತಗೋ.
ಸುಮ್ ಕುಂತ ಬಿಡಿ.
ತೆಲಿಗಿಲಿ ಸುಮಿರು, ತೆಲಿಗಿಲಿ ತಿರ್ಗಾ ಕುಂತಂದ್ರೆ ಅಲ್ಲಿ ಮಕ್ಕೊಂಬಿಡು.
ಬರೀ ಕುರ್ಕುರಿ ಚಾಕ್ಲೇಟ್
ಅಲ್ಲಿ
ಅಂಗಡಿ ತಿಂತ ನೋಡ್ರಿ. ಒಂದ್ ದಿವ್ಸ ಮಾಡಿ ನೋಡ್ರಿ, ಹುಡುಗಾಟ ಹಚ್ಚುತ್ತಾರ್ರಿ ಅವ್ನಿಗೆ.
ಹಚ್ಚಬೇಡ್ರಿ ಅವಂಗ. ಅವ ಇದು ಸ್ಟೆಮಿನಾ ಇಲ್ಲ ಅವ್ಗೆ, ಯಾರು ಆರೋಗ್ಯ ಇಲ್ಲ ಹುಡುಗದು. ಸೂಕ್ಷ್ಮ ಅದ ನಾವು ಭಾಳ.
ಟೀಚರ್, ಮೂರ್ ಜಾತ್ರೆ ಡೀಟೇಲ್ ನೋಡ್ರಿ. ಅಲ್ಲಿ ಅಂಗಡ್ಯಾಗ ರೀ, ನನ್ನ ಕಡೆ 10 ರೂಪಾಯಿ ತಾರ್ರಿ, ಅದಕ್ಕೆ ತಿಳ್ಕೊಂಡ್ರಿ ತಿನ್ನಿನ್ರಿ.
ಚಕ್ರ ಬಂತನ?
ಇಲ್ರಿ, ಹಂಗ ಹೊಂಟೇನ್ರಿ, ಹಂಗಾರಿ ಡೀಟೇಲ್ ಕೊಡ್ರಿ, ಜೊಲೆ ಹೊಡ್ದಂಗ ಆಕತ್ರಿ.
ಹಾ, ಇವಂಗೂ ವೀಕ್ ಅದಾನ.
ಮತ್ರಿ ಮತ್ತಲ್ರಿ ಬರಿಗದ್ರಿ ನೀರು ಹಾಕೋಕೆ ಉಗುಳಿದ್ರಿ, ಫುಲ್ ಫುಲ್ ತೋಳಿ ಕ್ಯಾಸ್ರಿ ಮನಿಗೆ ಹೋದ್ರಿ. ನಮ್ಮ ಅಮ್ಮರ ಮಗ್ಳ ಮುಕ್ಕೊಂಡಿನ್ರಿ, ಯಾಕೋ ಒಮ್ಮೆ ವಾಂತಿ ಹೊಡ್ಕೊಂಡ್ಬಿಟ್ಟೇನ್ರಿ.
ಇವಂದು ಪ್ರವೃತ್ತಿ ಸರಿ ಇಲ್ಲ.
ವಾಂತಿ ಹೊಡ್ಕೊಂಡ್ಬಿಟ್ರಿ.
ನೀನು ಇವಂಗೂ ಕಾಣಿಸ್ಬೇಡ್ರಿ ಯಾರು.
ಹ್ಞೂ. ವಾಂತಿ
ನಿಮ್ಮಿಬ್ರದ್ದು ಪ್ರಕೃತಿ, ಬಾಬು ಒಬ್ಬವ, ನಿಮ್ಮ ಮೂರು ಮಂದಿ ಪ್ರಕೃತಿ ಭಾಳ ಸೂಕ್ಷ್ಮ ಐತಿ, ಯಾರು ಇವ್ರಿಗೆ ಕಾಣಿಸ್ಬ್ಯಾಡ್ರಿ.
ಒಂಥರ ತಲೆ ಹೊಡ್ದಂಗ, ವಾಂತಿ ಜೊಲಿ ಹೊಡ್ದಂಗ ಆಕತ್ರಿ.
ಬಸ್ಸು ಹಾ, ಭಾಳ ಸೂಕ್ಷ್ಮ ಪ್ರವೃತ್ತಿ ಐತಿ ನಿಮಗ.
ಟೀಚರ್,
ಸಾಕು, ನಡೀರಿ ನಡೀರಿ ನಡೀರಿ, ಈಗ ಸಾಕು ಬಿಡ್ರಿ.
ಅಯ್ಯೋ, ಕಟ್ ಮಾಡಿದ್ನಿ. ಹಂಗ ಅದು ಮಾಡಕ್ ಹೋಗ್ಬೇಡ, ಹಂಗ ಇಟ್ಬಿಡ್ರಿ.
ಬೇಡ.
ಸರಿ, ನಾ ಕೊಡಿಸ್ತೀನಿ. ಟೀಚರ್ ಮಾಡಿ ಒಳ್ಳೆ ತಪ್ಪುತ್ತಾನ್ರಿ.
ಒಳ್ಳೆ ಒಳ್ಳೆ ಚಸ್ಮಾ ತೊಂಬ. ಅಯ್ಯೋ ದೇವ್ರಿ, ತೊಂಬ ಇಲ್ಲಿ.
ಎರಡು ಪೆನ್ ಯಾರು ರೀ?
ಏನು ಮಾಡಾಕತ್ತಿ ಪ್ರವೀಣ? ತೋರಿಸು ನೋಡೋಣ, ಏನದು? ಹ್ಞೂ, ತೆಗಿಯಾ? ಹ್ಞೂ.
ಟೀಚರ್ ನೀರ್ ಕುಡಿಯಾಕಂತ ಬಂದಾನಿಲ್ರಿ ಇವ.
ಹಾಂ.
ಅಲ್ಲಿ ಮಣ್ಣಾಗ ಆಡಕತ್ತಾನ ನೋಡ್ರಿ.
ಯಾರು?
ಆ ಇವರಿ, ಅವನ ಹೆಸರು ಏನ್ರಿ? ಕಾಜಿ.
ಕಾಜಾ.
ಹ್ಞೂ.
ಮಣ್ಣಾಗ ಆಡಕತ್ತಾನ?
ಹ್ಞೂ ರೀ.
ಏನು ಹೇಳ್ಬೇಕು ಅವ್ರಿಗೆ?
ಟೀಚರ್ ಹೇಳ್ತೀನಿ ಅಂದೆ, ಓಡಿದನ್ರಿ ಈಗ.
ಹ್ಞೂ ಹ್ಞೂ ಎಷ್ಟು ಮಂದಿ ಇದಾರೆ? ಎಣಸು ಎಣಸು. ಹ್ಞೂ, ಎಣಸು ಎಲ್ಲಾರನ್ನೂ ಎಣಸು. ಎಷ್ಟು ಮಂದಿ ಇದಾರ? 15? 15 ಪಟಿ ಚೀಲ ಅದಾವನ?
ಅವ್ರಿಗೆ 16 ಮಂದಿ ಟೀಚರ್. ಅದೇ ನೀವು 4 4 9 10 11 12 13 14 15 16 17 18 ಮಂದಿ ಇದೀರಿ.
18?
18 ಅಂದೆ.
ಎಷ್ಟು ದೊಡ್ಡದೈತೆವ ಇದು ಸಹಿ ಮಾಡೋ ಜಾಗ.
ನೋಡ್ರಿ ಟೀಚರ್, ಎಷ್ಟು ಕೊಟ್ಟಾರ ನೋಡ್ರಿ ಅದು ಕಾಲಮ್.
ಅದ ಎಲ್ಲ ಮಾಡಿ ಅದು ಸಹಿ ಮಾಡೋದಕ್ಕೆ ಯಾಕೆ ಕಾಲ ಮಾಡೋದು? ದೊಡ್ಡ ಸಹಿ ಇದ್ರೆ ಹೆಂಗೆ ಮಾಡೋದು?
ದೊಡ್ಡ ಇದ್ರ ಅದ ರೀ ಟೀಚರ್.
ಹಾಂ, ಚಿತ್ರ ಕಂಪ್ನಿ ಯಾರು ಕಂಪ್ನಿ?
ಇದ್ರ ಮಾಡಿದ್ರೇನ್ರಿ?
ಇದೇನಿದು?
ಆಯ್ತು.
ಎಲ್ಲೈತೆ ಸಹಿ ನಂದು?
ಊಟದ ಇಲ್ರಿ.
ಇವತ್ತಾ?
ಹ್ಞೂ, ಇಲ್ರಿ, ಉಳ್ಪಲ್ಯ ಟೀಚರ್ದು ಐತ್ರಿ ಇವತ್ತು.
ಇವತ್ತು ನಂದೈತೇನ? ಹ್ಞೂ, ಆಯ್ತಾ, ಹೋಗು.
ಪೆನ್.
ಹ್ಞೂ, ಈಗ ಏನು ಮಾಡ್ತೀರಿ? ಆರಾಮಿಲ್ಲಾರ್ದಾರ ಮಕ್ಕೊಂಡ ನಾವು ನೀವು ನಿಮ್ಮ ಕೆಲಸ ನೀವು ಮಾಡ್ರಿ. ಹ್ಞೂ.